Welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ಇವತ್ತು ನಿಮಗೆ ಉಪ್ಪಿನಂಗಡಿಗೆ ಬಂದಿದ್ದೇನೆ. ನಾನು ಉಪ್ಪಿನಂಗಡಿ ಪೇಟೆ ಮತ್ತು ಉಪ್ಪಿನಂಗಡಿ ದೇವಸ್ಥಾನ, ಹಾಗೆ ಇಲ್ಲಿಯದ್ದು ಗ್ರಾಮ ಪಂಚಾಯತ್ ಎಲ್ಲ ತೋರಿಸ್ಲಿಕ್ಕಿದ್ದೇನೆ. ಇದು ಉಪ್ಪಿನಂಗಡಿ ದೇವಸ್ಥಾನ, ಮಹತೋಬಾರ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನ. ಉತ್ತರ ಭಾರತದಲ್ಲಿ ಕಾಶಿ ದೇವಸ್ಥಾನ ಇದ್ದ ಹಾಗೆ ಇಲ್ಲಿ ದಕ್ಷಿಣ ಕಾಶಿ ಅಂತ ಹೆಸರುಂಟು. ಗಯಾಪದ ಕ್ಷೇತ್ರ ದಕ್ಷಿಣ ಕಾಶಿ. ಇದು ಇಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನ. ಅಂದರೆ ಮಹಾಭಾರತ ಕಾಲದಿಂದ ಇಲ್ಲಿಗೆ ಇತಿಹಾಸ ಉಂಟು. ಮಹಾಭಾರತ ಕಾಲದಿಂದ ದೇವಸ್ಥಾನಕ್ಕೆ ಅಂದರೆ ಅಂದರೆ ಒಂದು ಕತೆ ಇದೆ ಇಲ್ಲಿ ಅದು. ಭೀಮ ಒಂದು ಪುಷ್ಪ ತರಲಿಕ್ಕೆ ಹೋಗುವಾಗ ಹನುಮಂತ ದೇವರ ಸಹಾಯ ಪಡ್ಕೊಂಡು, ಅಂದರೆ ಹನುಮಂತನ ರೋಮವನ್ನು ಇಲ್ಲಿ ಹಾಕಿದ್ದಂಥ ಜಾಗ ಉಂಟು. ಹನುಮಂತನ ಒಂದೊಂದು ರೋಮ ಇಲ್ಲಿ ಶಿವಲಿಂಗ ಆದ್ದಂತ. ಇಲ್ಲಿಗ ನದಿಯಲ್ಲಿ ಇರುವುದೆಲ್ಲ ಶಿವಲಿಂಗವೇ, ಶಿವಲಿಂಗವೇ, ಅದೇ ಶಿವಲಿಂಗಕ್ಕೆ ಸಮಾನ ಹಾಗೆ. ಮತ್ತು ನದಿಯಲ್ಲಿ ಒಂದು ಉದ್ಭವಲಿಂಗ ಉಂಟು. ದಕ್ಷಿಣ ಕಾಶಿ ನಾನೀಗ ಈಗಾಗಲೇ ಹೇಳಿದೆ ದೇವಸ್ಥಾನದ ಬಗ್ಗೆ ಪರಿಚಯ. ಇಲ್ಲಿ ಮತ್ತೆ ಮಹಾಕಾಳಿ ದೇವಸ್ಥಾನ ಉಂಟು, ಉಪ್ಪಿನಂಗಡಿ ದೇವಸ್ಥಾನ. ಇಲ್ಲಿ ಮಕ್ಕೆ ಜಾತ್ರೆ ಆಗ್ತದೆ ಶಿವರಾತ್ರಿಗೆ. ಮತ್ತೆ ಏನಂದರೆ ಸಂಗಮ ಆಗ್ತದೆ. ಕೆಲವು ಮಳೆಗಾಲ ಅಂದರೆ ಕೆಲವು ಸರ್ತಿ ಮಳೆಗಾಲ ಮಾತ್ರ ಸಂಗಮ ಆಗುದು. ಸಂಗಮಕ್ಕೆ ಇಲ್ಲಿ ಒಳ್ಳೆ ಜನ ಬರ್ತಾರೆ ನೋಡಲಿಕ್ಕೆ. ಇದು ಮಹಾಕಾಳಿ ದೇವಸ್ಥಾನ, ಮಹಾಕಾಳಿ ದೇವಸ್ಥಾನ. ಇಲ್ಲಿ ನಾಗನಕಟ್ಟೆ, ಇದುವೇ ನಾಗನಕಟ್ಟೆ, ಉಪ್ಪಿನಂಗಡಿ ದೇವಸ್ಥಾನ, ನಾಗನಕಟ್ಟೆ, ನಾಗನಕಟ್ಟೆ. ಮತ್ತು ನದಿ ಕುಮಾರಧಾರ ಮತ್ತು ನೇತ್ರಾವತಿ ನದಿ ಇಲ್ಲಿ ಸಂಗಮ ಸ್ಥಾನ. ಕುಮಾರಧಾರ ಮತ್ತು ನೇತ್ರಾವತಿ ಅಂದರೆ ಇಲ್ಲಿ ಆ ಕಡೆಯಿಂದ ಬರೋದು ಕುಮಾರಧಾರ ನದಿ, ಈ ಕಡೆಯಿಂದ ನೇತ್ರಾವತಿ. ಅಂದರೆ ನದಿಯಲ್ಲಿ ಸಹ ಹೆಣ್ಣು ಗಂಡು ಅಂತ ಉಂಟು. ಕುಮಾರಧಾರ ನದಿ ಅಂದರೆ ಗಂಡು ಅಂತ ಲೆಕ್ಕ, ಅಂದರೆ ನೇತ್ರಾವತಿ ಅಂದರೆ ಹೆಣ್ಣು ಅಂತ ಲೆಕ್ಕ.
ಅಪಾಯ ಅಂತ ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಅಂದರೆ ನದಿ ಆಳ ಇದೆ, ನದಿ ಆಳ ಇದೆ, ಸ್ವಚ್ಛತೆಯನ್ನು ಕಾಪಾಡಿ ಮತ್ತು ಪ್ಲಾಸ್ಟಿಕ್ ಬಾಳೆ ಎಲೆ ಈ ಥರ ಕಸ ಕಡ್ಡಿ ನದಿಗೆ ಹಾಕಬೇಡಿ ಅಂತ ಹಾಕಿದ್ದಾರೆ ಬೋರ್ಡ್. ಮತ್ತು ಇಲ್ಲಿ ಮಟ್ಟ ಉಂಟು, ಅಂದರೆ ನದಿಯ ಮಟ್ಟ, ನದಿಯ ನೀರಿನ ಮಟ್ಟ ಮೇಲೆ ಬಂದಾಗ ಇಲ್ಲಿ ಗೊತ್ತಾಗ್ತದೆ. 31.5, 31, 30, 29 ನೀರಿನ ಮಟ್ಟ ನೋಡಲಿಕ್ಕೆ. ಮತ್ತು ನದಿಯನ್ನು ನೋಡುವ ಬನ್ನಿ, ಕೆಳಗೆ ಹೋಗುವ. ಇಲ್ಲಿಗೆ ನಾನು ಸ್ವಲ್ಪ ಸಮಯ ಆಯಿತು ಬರದೆ. ನದಿಯಲ್ಲಿ ಇಲ್ಲಿ ಶ್ರಾದ್ದ ಕಾರ್ಯಕ್ರಮ ಮಾಡೋದು ವಿಶೇಷ. ಉಪ್ಪಿನಂಗಡಿ ನದಿಯಲ್ಲಿ ತೀರಿ ಹೋದವರ ಫಂಕ್ಷನ್ ಎಲ್ಲ ಇಲ್ಲಿ ಮಾಡಿದರೆ ಒಳ್ಳೆ ಮುಕ್ತಿ ಸಿಗ್ತದೆ ಅಂತ ಲೆಕ್ಕ. ಇಲ್ಲಿಗ ನಾನು ಚಪ್ಪಲ್ ಹಾಕಬಾರ್ದು ನದಿಗೆ, ಯಾಕಂದರೆ ಇದು ಎಲ್ಲ ಶಿವಲಿಂಗ ಅಂತ ಲೆಕ್ಕ. ಇಲ್ಲಿ ನದಿಯಲ್ಲಿರುವ ಒಂದೊಂದು ಕಲ್ಲು ಸಹ ಶಿವಲಿಂಗ ಅಂತ ಲೆಕ್ಕ, ಸಹಸ್ರಲಿಂಗೇಶ್ವರ ಕ್ಷೇತ್ರ ಅಲ್ಲ. ಇಲ್ಲಿ ನೋಡಿ, ಇಲ್ಲಿಗ ಧ್ವಜ ಹಾಕಿದಾರಲ್ಲ, ಧ್ವಜ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲಿ ಶಿವಲಿಂಗ ಉಂಟು, ಉದ್ಭವ ಲಿಂಗ ಉಂಟು, ನದಿಯಲ್ಲಿರುವ ಲಿಂಗ ಶಿವಲಿಂಗ. ಮತ್ತೆ ನೋಡಿ ನದಿ ನೋಡಿ, ಸುಂದರ ದೃಶ್ಯ ನಿಮಗೆ ನದಿ. ನಾನು ಈಗ ಇಲ್ಲಿ ಮಧ್ಯಾಹ್ನ ಆದ ಕಾರಣ ಬಿಸಿಲು ಉಂಟಂತ ಹೇಳಿ ಚಪ್ಪಲಿ ಹಾಕಿದ್ದು. ಈಗ ಇಲ್ಲಿ ಚಪ್ಪಲಿ ಹಾಕಬಾರ್ದು ನಿಜವಾಗಿ, ಅದಕ್ಕೆ ನಾನು ದೇವರಲ್ಲಿ ಕ್ಷಮೆ ಕೇಳ್ತೇನೆ. ನೋಡಿ ಉಪ್ಪಿನಂಗಡಿ ನದಿ ಎಷ್ಟು ಚಂದ, ಪ್ರಕೃತಿಯ ಸೌಂದರ್ಯವೇ ಹಾಗೆ. ಇದೀಗ ಈ ಕಡೆಯಿಂದ ಬರ್ತಾ ಇರುವುದು ಕುಮಾರಧಾರ ನದಿ. ಅಲ್ಲಿಂದ ಸ್ಟ್ರೈಟಾಗಿ ಸರ್ತಾ ಸರ್ತಾ ಇಲ್ಲಿಂದ ಬರ್ತಾ ಇರುವುದು ನೇತ್ರಾವತಿ ನದಿ. ಇಲ್ಲಿ ಕುಮಾರಧಾರ ನದಿ, ಕುಮಾರಧಾರ ನದಿ ಈ ಸೈಡಿಂದ, ನೇತ್ರಾವತಿ ನದಿ ಆ ಸೈಡಿಂದ ಬರ್ತಾ ಇರೋದು. ಇಲ್ಲಿ ಸಂಗಮ ಆಗುವ ಜಾಗ ಕುಮಾರಧಾರ ನದಿ ಮತ್ತು ನೇತ್ರಾವತಿ ಸಂಗಮ ಆಗುವ ಜಾಗ ಇದು. ಮತ್ತು ಇಲ್ಲಿ ಕಲ್ಲೆಲ್ಲ ಶಿವಲಿಂಗ ಅಂತ ಲೆಕ್ಕ ನಾನು ಹೇಳಿದೆ. ಈಗ ಇಲ್ಲಿಂದ ಕಲ್ಲನ್ನು ಕೊಂಡೋಗ್ಬಾರ್ದು ಅಂತ ಉಂಟು. ಕೊಂಡೋದ್ರೆ 3 ಹೊತ್ತು ಪೂಜೆ, 3 ಹೊತ್ತು ಅಭಿಷೇಕ, ಅಂದರೆ ಅಭಿಷೇಕ ನೈವೇದ್ಯ ಎಲ್ಲ ಆಗಬೇಕು. ಹಾಗಾಗಿ ಯಾರು ಕೊಂಡೋಗಬೇಡಿ ಇಲ್ಲಿಂದ ಕಲ್ಲನ್ನು ತಗೊಂಡೋಗಿ ಪೂಜೆ ಮಾಡೋದು. ಅಥವಾ ಕೆಲವರು ಕಲೆಕ್ಷನ್ ಅಂತ ಹೇಳಿ ಕಲ್ಲನ್ನು ನದಿಯಿಂದ ಕಲ್ಲನ್ನು ಸಮುದ್ರದಿಂದ ಎಲ್ಲ ತಗೊಳ್ತಾರೆ. ಹಾಗೆ ಇಲ್ಲಿಂದ ತಗೊಳ್ಬೇಡಿ ದಯಮಾಡಿ. ನನಗೆ ಗೊತ್ತಿರುವಷ್ಟು ಮಾಹಿತಿ ಹೇಳಿದ್ದೇನೆ. ಓಕೆ, ಇಲ್ಲಿಗೀಗ ಒಮ್ಮೆಗೆ ವಿಡಿಯೋ ನಿಲ್ಲಿಸ್ತೇನೆ. ಇನ್ನು ನಿಮಗೆ ಉಪ್ಪಿನಂಗಡಿ ಪೇಟೆಯನ್ನೆಲ್ಲ ತೋರಿಸ್ಲಿಕ್ಕಿದ್ದೇನೆ. ಇದೀಗ ಇಲ್ಲಿ ನೋಡಿ ಶಿವಲಿಂಗ ಇರುವ ಜಾಗ. ಈಗ ಅಂದರೆ ಹೊಯ್ಗೆ ಎಲ್ಲ ಉಂಟು, ಹೊಯ್ಗೆ ಎಲ್ಲ ಮುಚ್ಚಿದೆ ಇಲ್ಲಿ. ಅದು ಏನಂದರೆ ಮಕೆ ಜಾತ್ರೆ ಆಗುವ ಟೈಮಿಗೆ ಆಗುವಾಗ ಇಲ್ಲಿ ಹೊಯ್ಗೆಯನ್ನು ತೆಗಿತಾರೆ. ಇಲ್ಲಿ ಅಭಿಷೇಕ ಆಗ್ತದೆ ಶಿವರಾತ್ರಿಗೆ. ಶಿವರಾತ್ರಿ ದಿವಸ ಮಾರ್ಚ್ ತಿಂಗಳಲ್ಲಿ ಬರ್ತದೆ, ಅಭಿಷೇಕ ಮಾಡ್ತಾರೆ.
ಓಕೆ, ಮತ್ತೆ ಪೇಟೆಗೆ ಹೋಗುವ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿ ಉಪ್ಪಿನಂಗಡಿಯ ದೇವಸ್ಥಾನದ ಎದುರು ಹೋಟೆಲ್ ಶಾಂತ ಮತ್ತು ಚಹಾ, ಕಾಫಿ, ತಿಂಡಿ, ಚಾಟ್ಸ್, ಫ್ರೆಶ್ ಜ್ಯೂಸ್, ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡಲಾಗುವುದಂತ ಉಂಟು. ಅಡುಗೆ ಸಮಾರಂಭಗಳಿಗೆಲ್ಲ ಮಾಡಿಕೊಡ್ತಾರೆ. ಹಾಗೆ ಹೋಟೆಲ್ ಶಾಂತ ಅಂತ ಹೆಸರು. ಮತ್ತು ಇಲ್ಲಿ ಉಪ್ಪಿನಂಗಡಿ ದೇವಸ್ಥಾನದ ಹತ್ತಿರ ನೇತ್ರಾವತಿ ಸಮುದಾಯ ಭವನ ಅಂತ ಒಂದು ಮದುವೆ ಹಾಲ್ ಉಂಟು. ದೇವಸ್ಥಾನದ ಲೆಕ್ಕದಲ್ಲೇ ಹಾಲು ಇದು, ನೇತ್ರಾವತಿ ಸಮುದಾಯ ಭವನ ಅಂತ ಉಂಟು. ನೇತ್ರಾವತಿ ಸಮುದಾಯ ಭವನ ಬೋರ್ಡ್ ಹಾಕಿದ್ದಾರೆ, ಹಿಂದೂ ಧಾರ್ಮಿಕ ಸಂಸ್ಥೆಗಳು ಹಾಗೂ ಧರ್ಮದಾಯ ದತ್ತಿ ಇಲಾಖೆ ಅಂತ ಹಾಕಿದ್ದಾರೆ. ಇನ್ನು ನಾನು ನಿಮಗೆ ಇಲ್ಲಿ ಉಪ್ಪಿನಂಗಡಿ ಪೇಟೆಯಿಂದ ಇಲ್ಲಿ ಹೈವೇ ರೋಡ್ ತೋರಿಸ್ತೇನೆ. ಅಂದರೆ ಸ್ಟೇಟ್ ಹೈವೇ ಕಾಣ್ತದೆ. ಸ್ಟೇಟ್ ಹೈವೇ ನ್ಯಾಷನಲ್ ಹೈವೇನೇ ಇರಬೇಕು, ನ್ಯಾಷನಲ್ ಹೈವೇನೇ ಕಾಣ್ತದೆ, ಸರಿಯಾಗಿ ಗೊತ್ತಿಲ್ಲ. ಹೋಗುವ ನಾವು ಉಪ್ಪಿನಂಗಡಿಯ ಹೈವೇ ರೋಡ್ ನೋಡುವ ಬನ್ನಿ. ಇಲ್ಲಿ ಉಪ್ಪಿನಂಗಡಿ ದೇವಸ್ಥಾನದ ಇಲ್ಲಿ ಬರುವಾಗ TVS showroom ಉಂಟು, two wheeler showroom, TVS bike ಮತ್ತು ಸ್ಕೂಟಿ ಎಲ್ಲ ಉಂಟು ಇಲ್ಲಿ. ಈಗ ಇದುವೇ ನೋಡಿ Uppinangady state highway, national highway. ಎಲ್ಲ ಧೂಳು ಕಂಡೌಟ್ ಉಂಟು, ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗ್ತಾ ಉಂಟು ನೋಡಿ. ಆ ಕಡೆ ಸೌತಡ್ಕ ದೇವಸ್ಥಾನ ಮತ್ತೆ ಹೋಗುವ ದಾರಿ ಈ ಕಡೆ ರೋಡಲ್ಲಿ. ಈ ಕಡೆ ಪುತ್ತೂರಿಂದ ಮತ್ತೆ ಮಂಗಳೂರು ಪೇಟೆಯಿಂದ ಬರುವ ದಾರಿ ಇದು. ಈ ಕಡೆ ಎಲ್ಲ ಮಾರ್ಗ ಆಗ್ತಾ ಉಂಟು, ಮಾರ್ಗ ರಿಪೇರಿ ಆಗ್ತಾ ಉಂಟು. ಹಾಗೆ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಹಾಂ, ಆಟೋ ರಿಕ್ಷಾದವರೊಬ್ಬರು ಮಾತಾಡಿ ಸಿಕ್ಕಿದ್ರೆ ಹಾಗೆ.
ಆಯ್ತು,
ಹಾಯ್, ಸಬ್ಸ್ಕ್ರೈಬ್ ಮಾಡಿ, ಒಂದು ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ,
ಏನಂತ ಹೇಳ್ಬೇಕು ವಿಶೇಷ?
ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಎಲ್ಲರೂ.
ಯಾವುದ್ರ ಬಗ್ಗೆ ಹೇಳಿರ್ಬೇಕು ನಾವು? ಏನಾದರೂ ವಿಶೇಷ ಏನಾದರೂ ಬೇಕಿತ್ತ ನಿಮಗೆ?
ಅಂದರೆ ಇದರಲ್ಲಿ ಹೇಗೆ ಆಗ್ತದೆ ನಿಮ್ಮ ರಿಕ್ಷಾ ಓಡಿಸೋದು ದಿವಸ ನಿತ್ಯ ಹೇಗೆ, ಜೀವನ ಹೇಗೆ ಆಗ್ತದೆ?
ವಿಷಯದ ಬಗ್ಗೆ ಒಂದೊಂದು ದಿವಸ ಏನಿರಲ್ಲ, ಒಂದೊಂದು ದಿವಸ ಒಳ್ಳೆದಾಗಿ ಬರುತ್ತೆ.
ಹ್ಞೂ
ಒಂದೊಂದು ದಿವಸ ಏನು ಒಂದೊಂದು ದಿವಸ ಇರಲ್ಲ, ಒಂದೊಂದು ದಿವಸ ಇರುತ್ತೆ, ಹೇಳಕ್ಕಾಗಲ್ಲ.
ರಿಕ್ಷಾ ಜೀವನ ಹೇಗೆ ಆಗ್ತದೆ? ಹೊಸಬ್ರು ರಿಕ್ಷಾ ಬರುವವರಿಗೆ ಏನು ಹೇಳ್ತೀರಾ? ಹೊಸಬ್ರು ಇನ್ನು ಉದ್ಯೋಗ ಮಾಡುವವರಿಗೆ?
ಬರಲಿ, ಅವರಿಗೆ ಏನಾಗುತ್ತೆ ಅಂತ ಅದರ ಅನುಭವ ಗೊತ್ತಾಗುತ್ತೆ.
ರಿಕ್ಷಾದವರು ಅನುಭವ ಗೊತ್ತಾಗ್ತದಲ್ಲ.
ನಮ್ಮ ಹಾಗೇನೆ, ಹೌದು.
ಸ್ವಂತ ಉದ್ಯೋಗದ ಹಾಗೆ ಒಂದು ಸ್ವ ಉದ್ಯೋಗ ಮಾಡ್ಬೋದಲ್ಲ ರಿಕ್ಷಾ ತಗೊಂಡು?
ತಕೊಂಡು ಮಾಡ್ಬೋದು.
ಮಾಡ್ಬೋದು ಅವರ ಒಂದು.
ದುಡಿಯೋಕ್ಕಾಗದವರು ಇದರಲ್ಲಿ ಕೂಡ ದುಡಿಬಹುದು ಅಂತ ಹೇಳಿ ಅವಕಾಶ.
ದುಡಿಬೋದಲ್ಲ
ಒಂದು ಮನೆಗೆ ಒಂದು ಅಕ್ಕಿ ಊಟ ಕೊಂಡೋಗಕ್ಕೆ ತೊಂದರೆ ಇಲ್ಲ.
ಅಲ್ಲ?
ಹಾಂ, ಪರವಾಗಿಲ್ಲ, ಆರಾಮ್ಸೆ ಜೀವನ.
Thanks.
ಹಾಗೆ.
ರಿಕ್ಷಾ ಹೊಸಬ್ರು ರಿಕ್ಷಾ ಓಡಿಸೋರು ಇನ್ನು ಬರೋರಿಗೆ ಅವರು ಮಾತಾಡಿದ್ದಾರೆ. Thanks, thanks. Rickshaw ಓಡಿಸುವುದು ಕಷ್ಟ ಇಡೀ ಜೀವನ ಹಾಗೆ. ಓಕೆ, ಒಮ್ಮೆ ವಿಡಿಯೋ ಸ್ಟಾಪ್ ಮಾಡ್ತೇನೆ ನಾನು ಒಮ್ಮೆ. ಇಲ್ಲಿ ನೋಡಿ, ಧೂಳು ಧೂಳು ಬರ್ತಾ ಉಂಟು, ಕಂಡಾಟ ಧೂಳು ಇಲ್ಲಿ. ಉಪ್ಪಿನಂಗಡಿ ಪೇಟೆ ಅಂದರೆ ಧೂಳು, ಕಂಡಾಟ ಧೂಳು. ಓಕೆ, ನಾನೀಗ ಒಮ್ಮೆ ವಿಡಿಯೋ ಸ್ಟಾಪ್ ಮಾಡ್ತೇನೆ. ಇಲ್ಲಿದ್ದು ರೋಡೆಲ್ಲ ಕೆಲಸ ಆಗ್ತಾ ಉಂಟು ನೋಡಿ, ರೋಡ್ ಕೆಲಸ ಆಗ್ತಾ ಉಂಟು ತೋರಿಸಿದೆ. ಈಗ ಇದು ಉಪ್ಪಿನಂಗಡಿ ದೇವಸ್ಥಾನದಿಂದ ಇಲ್ಲಿ ಉಪ್ಪಿನಂಗಡಿ KSRTC bus ಸ್ಟ್ಯಾಂಡ್ಗೆ ಹೋಗುವ ದಾರಿ, ಒಳಗೆ ಒಳಗೆ ರೋಡ್, ಒಳ ರೋಡ್ ಒಂದು ಉಪ್ಪಿನಂಗಡಿ ದೇವಸ್ಥಾನದಿಂದ ಹಾಗೆ. ಮತ್ತು ನಾನೀಗ ಉಪ್ಪಿನಂಗಡಿ ದೇವಸ್ಥಾನ ತೋರಿಸಿದೆ, ಮತ್ತು ನಿಮಗೆ ಒಬ್ಬರು ರಿಕ್ಷಾದವರಲ್ಲಿ ಮಾತಾಡಿಸಿದೆ. ಮತ್ತು ಇನ್ನು ಇಲ್ಲೊಂದು TVS showroom ತೋರಿಸಿದ್ದೇನೆ. ಮತ್ತು highway, state highway, national highway ತೋರಿಸಿದ್ದೇನೆ. ಇನ್ನು ಇಲ್ಲಿ ಈಗ ನಾನು ಒಳಗೆ ರೋಡು ನಡ್ಕೊಂಡು ಬಂದಲ್ಲಿ ಪಂಚಾಯತ್ ಇಲ್ಲೇ ಅಂತ ಗೊತ್ತಾಯಿತು, ಉಪ್ಪಿನಂಗಡಿದು ಗ್ರಾಮ ಪಂಚಾಯತ್. ಅದನ್ನು ತೋರಿಸ್ಲಿಕ್ಕಿದ್ದೇನೆ ನಿಮಗೆ. ಹಾಯ್ ಫ್ರೆಂಡ್ಸ್, ಇದು ಉಪ್ಪಿನಂಗಡಿಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಗಯಾಪದ ಕ್ಷೇತ್ರ, ಉಪ್ಪಿನಂಗಡಿ, ದಕ್ಷಿಣ ಕಾಶಿ. ನೋಡಿ, ಮತ್ತೆ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಎದುರೇ ವನಭೋಜನ ಶ್ರೀ ವೀರಾಂಜನೇಯ ದೇವಸ್ಥಾನ ಅಂತ ಉಂಟು. ಇದು ಉಪ್ಪಿನಂಗಡಿಯ ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ ಕಾರ್ಯಾಲಯ ಉಪ್ಪಿನಂಗಡಿ. ಉಪ್ಪಿನಂಗಡಿ ಗ್ರಾಮ ಪಂಚಾಯತ್ ಕಾರ್ಯಾಲಯ ನೋಡಿ. ಓಕೆ, ನಾ ಮುಂದೆ ಹೋಗುವ. ಇನ್ನು ಪಂಚಾಯತ್ ತೋರಿಸಿದೆ. ಮತ್ತು ಈಗ ಇನ್ನು ಸೀದಾ KSRTC bus stand Uppinangady. ಮತ್ತು ಇಲ್ಲಿ ಉಪ್ಪಿನಂಗಡಿ ಪೊಲೀಸ್ ಠಾಣೆ, ಕರ್ನಾಟಕ ರಾಜ್ಯ ಪೊಲೀಸ್, ದಕ್ಷಿಣ ಕನ್ನಡ ಜಿಲ್ಲೆ, ಉಪ್ಪಿನಂಗಡಿ ಪೊಲೀಸ್ ಠಾಣೆ. ಮುಂದೆ ಹೋಗುವ.
ಪೊಲೀಸ್ನವರು ನೋಡಿದರು, ಹೆದರಿಕೆ ಆಗ್ತದೆ ಎಂತ ಇನ್ನು ಎಂತ ಮಾಡಿದೆ ಅಂತ ಕೇಳಿದರೆ. ಹಾಗೆ ಮುಂದಾಗುವ. ಮತ್ತು ಇಲ್ಲಿ ನಾಡ ಕಚೇರಿ ಅಂತ ಉಂಟು, ಕಂದಾಯ ಇಲಾಖೆ ಉಪ್ಪಿನಂಗಡಿಯದ್ದು. ಕಂದಾಯ ಇಲಾಖೆ ಉಪ್ಪಿನಂಗಡಿ ಹೋಬಳಿ. ಮುಂದೋಗುವ. ನೋಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದೂರ ಉಂಟು ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಬರಲಿಕ್ಕೆ, KSRTC. ಮತ್ತು ಈಗ ಇಲ್ಲಿ ಹತ್ತಿರ ಈಗ ಬಂತು ಜೀಪ್ ಟೂರಿಸ್ಟ್ ಸಿಗ್ತದೆ ಇಲ್ಲಿ. ಟೂರಿಸ್ಟ್ ಜೀಪ್ ಎಲ್ಲ ಇಲ್ಲಿ ಸಿಗ್ತದೆ ಹೋಗಲಿಕ್ಕೆ. ಸರ್ವಿಸ್ ಇರಬೇಕು ಇಲ್ಲಿಂದ. ಜೀಪ್ ಸರ್ವಿಸ್ ಉಂಟು ಉಪ್ಪಿನಂಗಡಿ ಪೇಟೆಯಲ್ಲಿ. ಇದೀಗ ನೋಡಿ ಪುತ್ತೂರಿಂದ ಬರುವ ರೋಡು, ಪುತ್ತೂರಿಂದ ಉಪ್ಪಿನಂಗಡಿ ಪೇಟೆಗೆ ಕಾಣ್ತದೆ ಗೊತ್ತಿಲ್ಲ, ಒಂದು ನಿಮಿಷ ನೋಡ್ತಾನೆ. ಪುತ್ತೂರಿಂದ ಬರುವ ರೋಡು, ಬಸ್ಸೆಲ್ಲ ಪುತ್ತೂರಿಂದ ಬರ್ತಾ ಇದೆ ನೋಡಿ. ಈಗ ಪುತ್ತೂರಿಂದ ಬಸ್ ಬರ್ತಾ ಉಂಟು. ಈಗ ಇದು ಜೀಪ್ ಇಲ್ಲಿಂದ ಟೂರಿಸ್ಟ್. ಸರ್, ಜೀಪ್ ಎಲ್ಲಿಗೆಲ್ಲ ಉಂಟು ಇಲ್ಲಿಂದ? ಇಲ್ಲಿಂದ
ನೆಲ್ಯಾಡಿ, ಕೊಕ್ಕಡ, ಮತ್ತೆ ಆತೂರು.
ಇನ್ನೊಮ್ಮೆ, ಇನ್ನು ಶುರು.
ನೆಲ್ಯಾಡಿ, ಕೊಕ್ಕಡ, ಮತ್ತೆ ಆತೂರು, ಆಲಂಗಾರು, ಮತ್ತೆ ಹಿರೇಬಂಡಾಡಿ.
ನೆಲ್ಯಾಡಿ, ಅಲಂಗಾರು. ಸರ್ವಿಸ್ ಅಲ್ಲ?
ಸರಿ.
ಸರ್ವಿಸ್ ಅಲ್ಲ, ಡೈಲಿ ಸರ್ವಿಸ್ ಉಂಟು ಅಲ್ಲಿಗೆ. ಪ್ಲೇಸ್ ಎಲ್ಲ ಅವ್ರು ಹೇಳಿದ್ರು ಹಾಗೆ. Thanks.
ಮತ್ತೆ ಆಟೋದವರು?
ಆಟೋದವರು ಎಲ್ಲಿಂದ ಎಲ್ಲಿಗೆಲ್ಲ ಸರ್ವಿಸ್ ಉಂಟು?
ನಮ್ದು ಪೆರಿಯಡ್ಕ, ಕುಳಿತಾಡಿ ಪೆರಿಯಡ್ಕ, ಮತ್ತೆ ಮಠ, ಕುಳಿತಾಡಿ ಮಠ, ಮತ್ತೆ ಕರ್ವೇಲ್ ಕಡೆ ಉಂಟು.
Thanks. YouTube channel all in one Ashik ಅಂತ ಉಂಟು. All in one Ashik, ASHIK.